ಪ್ರಿಯ ವೀಕ್ಷಕರೇ, Chetak TV ವೀಕ್ಷಕರಿಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಧಾರವಾಡ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಧಾರವಾಡ ಜಿಲ್ಲಾ ಘಟಕದ ವತಿಯಿಂದ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ 2025ರ ನವೆಂಬರ್ 30ರಂದು ಶನಿವಾರ ಹುಬ್ಬಳ್ಳಿ ಮಹಾನಗರದಲ್ಲಿರುವ ಡಾಕ್ಟರ್ DS Karki Kannada ಭವನದಲ್ಲಿ ಧಾರವಾಡ ಜಿಲ್ಲಾ ಅಧ್ಯಕ್ಷರಾದ ಸಂಗನಗೌಡ ಹೂವಣ್ಣವರ್ ಅವರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಯಿತು. ವಿವಿಧ ಕ್ಷೇತ್ರಗಳಿಂದ ಬಂದ ಗಣ್ಯರು, ರೈತ ನಾಯಕರು ಸೇರಿದಂತೆ ಸಮಾಜ ಸೇವಕರು, ಮಹಿಳಾ ಮುಖಂಡರು ಮತ್ತು ಜಿಲ್ಲೆಯಾದ್ಯಂತ ಇರುವ ಎಲ್ಲ ಪತ್ರಕರ್ತರ ಭರ್ಜರಿ ಉಪಸ್ಥಿತಿಯಿಂದ ಕಾರ್ಯಕ್ರಮಕ್ಕೆ ವಿಶೇಷ ಕಳೆ ತುಂಬಿತು. ದೇಶಿ ಸಾಂಸ್ಕೃತಿಕ ಮತ್ತು ಗೌರವ ಸಂಭ್ರಮದ ಈ ಸಮಾರಂಭದಲ್ಲಿ ಸಮಾಜಮುಖಿ ಪತ್ರಿಕಾ ಸೇವೆಯಲ್ಲಿ ತೊಡಗಿರುವ ವರದಿಗಾರರಿಗೆ ಸಂಘದ ವತಿಯಿಂದ ಗೌರವ ಪತ್ರ ಹಾಗೂ ಪ್ರೋತ್ಸಾಹ ಸಮ್ಮಾನಗಳನ್ನು ಪ್ರದಾನ ಮಾಡಲಾಯಿತು. ಸಾರ್ವಜನಿಕ ಹಿತಾಸಕ್ತಿಗಳನ್ನು ಪ್ರತಿಬಿಂಬಿಸುವಲ್ಲಿ ಮಾಧ್ಯಮಗಳ ಪಾತ್ರ ಶಕ್ತಿಶಾಲಿಯಾಗಿದೆ ಎಂದು ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಕರ್ನಾಟಕ ಹೈಕೋರ್ಟ್ನ ವಿಶ್ರಾಂತ ನ್ಯಾಯಮೂರ್ತಿಗಳಾದ ಶ್ರೀ ಅರಳಿ ನಾಗರಾಜ್ ತಮ್ಮ ಮಾತಿನಲ್ಲಿ ಪ್ರಸ್ತಾಪಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ್ ಶಿವಯೋಗಿ ರಾಜಯೋಗೇಂದ್ರ ಮಹಾಸ್ವಾಮಿಗಳು, ಅಕ್ಕಿಹೊಂಡ ಮಠ, ಹೊಸಮಠ, ಹುಬ್ಬಳ್ಳಿ ಹಾಗೂ ಪರಮಪೂಜ್ಯ ಡಾಕ್ಟರ್ ಮಂಜುನಾಥ್ ಅಪ್ಪಾಜಿಗಳವರು, ಸುಕ್ಷೇತ್ರ ನೀಲಗುಂದ ಹಾಗೂ ಪರಮಪೂಜ್ಯ ಸಂಗಮೇಶ್ವರ ಮಹಾಸ್ವಾಮಿಗಳು, ಮಳಪ್ಪಜ್ಜನ ಮಠ, ಸುಕ್ಷೇತ್ರ ನರೇಂದ್ರ ಆಶೀರ್ವಚನ ನೀಡಿದರು. ಉದ್ಘಾಟನಾ ಕಾರ್ಯಕ್ರಮವನ್ನು ಅರಳಿ ನಾಗರಾಜ್, ವಿಶ್ರಾಂತ ನ್ಯಾಯಮೂರ್ತಿಗಳು, ಕರ್ನಾಟಕ ಹೈಕೋರ್ಟ್, Bengaluru ಮತ್ತು ವೀರಭದ್ರಗೌಡ ಪಾಟೀಲ್, ನ್ಯಾಯಾಲಯಾಧಿಕಾರಿ, ಕರ್ನಾಟಕ ಉಚ್ಚ ನ್ಯಾಯಾಲಯ, ಧಾರವಾಡ ಅವರು ನೆರವೇರಿಸಿದರು. ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಮಲ್ಲಿಕಾರ್ಜುನ್ ಬಂಗ್ಲೆ, ರಾಜ್ಯಾಧ್ಯಕ್ಷರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಅವರು ಮಂಡಿಸಿದರು. ಡಾಕ್ಟರ್ SS Patil, ಸಂಪಾದಕರು, ವಿಶ್ವದರ್ಶನ Kannada ದಿನಪತ್ರಿಕೆ ಹಾಗೂ ರಾಜ್ಯ ಉಪಾಧ್ಯಕ್ಷರು, ಕಾನಿಪ ಧ್ವನಿ ಮುಖ್ಯ ಉಪನ್ಯಾಸಕರಾಗಿ ಮಾತನಾಡಿ, ಪತ್ರಕರ್ತರು ನೈತಿಕತೆ, ನಿಷ್ಠೆ ಹಾಗೂ ಶುದ್ಧತೆಯನ್ನು ಕಾಪಾಡಿಕೊಂಡು ನಿಜವಾದ ಸಮಾಜದ ಧ್ವನಿಯಾಗಿ ಬೆಳಗಬೇಕೆಂದು ಒತ್ತಿ ಹೇಳಿದರು. ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿದವರು ಸಂಗನಗೌಡ ಎಫ್ ಹೂವನ್ನವರ್, ಜಿಲ್ಲಾ ಅಧ್ಯಕ್ಷರು, ಕಾನಿಪ ಧ್ವನಿ, ಧಾರವಾಡ ಹಾಗೂ ಉಪಸಂಪಾದಕರು, Chetak TV News 24x7 Private Limited. ಮುಖ್ಯ ಅತಿಥಿಗಳು ಶ್ರೀಮತಿ ಜ್ಯೋತಿ ಪಾಟೀಲ್, ಮಾನ್ಯ ಮಹಾಪೌರರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ, ಭೀಮಸೇನ ನಾಯಕ್, ಸಾಹಿತಿ, Hubballi, Mahavir Aihole, Managing Director, Chetak TV News 24x7 Private Limited, Raybag.
ಅಕ್ಬರ್ ಬೆಳಗಾಂವ್ಕರ್, ಹಿರಿಯ ಸಂಪಾದಕರು, ಮಂಕೇಶ್ ಪತ್ರಿಕೆ, ಹುಬ್ಬಳ್ಳಿ. ನಾಗರಾಜ ಕರೆಣ್ಣವರ್, ಸಂಪಾದಕರು, ಭೂಗತ ಪ್ರಪಂಚ ಪತ್ರಿಕೆ, ಧಾರವಾಡ. ಗುರುರಾಜ್ ಸುಳ್ಳೊಳ್ಳಿ, ಜಿಲ್ಲಾ ವರದಿಗಾರರು, ಉದಯಕಾಲ ದಿನಪತ್ರಿಕೆ, ಧಾರವಾಡ. ಮಲ್ಲಿಕಾರ್ಜುನ್ ಹರ್ಲಾಪುರ್, ಸೂಪರ್ ಗ್ರೇಡ್ ಗುತ್ತಿಗೆದಾರ. Kantesh S Tumbagi, software engineer, Bengaluru. ರಾಜ್ಯದ 17 ಜಿಲ್ಲಾಧ್ಯಕ್ಷರು ಹಾಗೂ 50 ತಾಲೂಕಾಧ್ಯಕ್ಷರು ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಭಾರೀ ಸ್ಫೂರ್ತಿ ನೀಡಿದರು. ಸಂಪೂರ್ಣ ಕಾರ್ಯಕ್ರಮವು ಸಂಘದ ಅಧ್ಯಕ್ಷರಾದ ಸಂಗನಗೌಡ ಹೂವನ್ನವರ್, ಉಪಾಧ್ಯಕ್ಷ ಧರ್ಮರಾಜ್ ಕಟಾರೆ, ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ಪಾಟೀಲ್ ಮತ್ತು ತಂಡದ ಸಂಯೋಜನೆಯಿಂದ ಯಶಸ್ವಿಯಾಗಿ ನೆರವೇರಿತು. ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಸಂಘದ ಪರವಾಗಿ ಕೃತಜ್ಞತೆ ಸಲ್ಲಿಸಲಾಯಿತು.